ಚಿರಂಜೀವಿ ಸೌಭಾಗ್ಯವತಿ ವಸುಂಧರಾಳಿಗೂ ಹಾಗೂ ಶ್ರೀಮಾನ್ ಸತ್ಯಾನಂದರವರ ದ್ವಿತೀಯ ಪುತ್ರ ಚಿರಂಜೀವಿ ಭರತ್ರವರಿಗೂ.
ನೋ, ಅದ್ ಹೇಗ್ ಸಾಧ್ಯ?
ಅದೇ ನಾನು ಕೇಳ್ಬೇಕು ಅನ್ಕೊಂಡಿದ್ದೆ. ಅಮ್ಮ, ಏನಿದೆಲ್ಲ?
ಯಾಕೋ ಏನಾಯ್ತು?
ವಸು ಪ್ರೀತಿಸಿದ್ದು ಶ್ರೀರಾಮನ್ನ.
ಹೌದು, ನಾನು ಅವನ್ನೇ ಮದುವೆ ಆಗ್ಬೇಕು, ಅವನ್ ಜೊತೆಲೆ ಬಾಳ್ಬೇಕು ಅಂತ ಆಸೆ ಪಟ್ಟಿದ್ದು. ಮಾವ, ರಾಮ ಎಲ್ಲಿ? ಅತ್ತೆ, ನೀವಾದ್ರೂ ನನ್ನ ಮನ್ಸನ್ನ ಅರ್ಥ ಮಾಡ್ಕೊಳ್ಳಿ. ನಾನ್ ರಾಮನ್ ನೋಡ್ಬೇಕು, ಅವನ ಹತ್ರ ಮಾತಾಡ್ಬೇಕು. ರಾಮ ಎಲ್ಲಿ?
ಇನ್ನೆಲ್ಲಿ ರಾಮ ನಮ್ಮ? ಅವನು ನಮ್ಮನ್ನ ಈ ಊರ್ನೇ ಬಿಟ್ಟು ಹೋಗಾಯ್ತು.
ನೋ. ಮನೆ ಮನೆತನದ ಗೌರವಕ್ಕೋಸ್ಕರ ತಂದೆ ಕೊಟ್ಟ ಮಾತನ್ನು ಉಳಿಸ್ಕೊಂಡು ನೀನ್ ಶ್ರೀರಾಮ ಅಂತ ಪ್ರೂವ್ ಮಾಡ್ದೆ. ಆದ್ರೆ ಕಣ್ಣಿಂದ ದೂರ ಇದ್ದ ಮಾತ್ರಕ್ಕೆ ಕರುಣ ಸಂಬಂಧನೆ ಕಡ್ದು ಹೋಯ್ತು ಅಂತ ಅವ್ರನ್ನ ಕರೆಯೋದಿರ್ಲಿ, ನೆನಪು ಮಾಡ್ಕೊಳ್ದೆ ಮದುವೆ ಆಗಕ್ ಹೊರಟಿದ್ಯಲ್ಲ, ನಿನಗೆ ಅವ್ರ ಆಶೀರ್ವಾದ ಬೇಕು ಅಂತ ಅನ್ನಿಸ್ಲಿಲ್ವಾ?
ಆಶೀರ್ವಾದಕ್ಕೋಸ್ಕರ ಅವ್ರ ಮುಂದೆ ನಿಂತ್ರೆ ಒಡೆಯೋದು ಮನಸ್ಸು, ಸಿಗೋದು ನೋವು, ಕಳ್ಕೊಳ್ಳೋದು ಗೌರವ. ಅದಕ್ಕೆ ಅವರಾದ್ರೂ ನೆಮ್ಮದಿಯಾಗಿರ್ಲಿ ಅಂತ ದೂರ ಬಂದಿದ್ದು.
ಅವ್ರು ನೆಮ್ಮದಿ ಆಗಿದ್ದಾರೆ ಅಂತ ಅನ್ಕೊಂಡಿದ್ರೆ ಅದು ನಿನ್ ಭ್ರಮೆ.
ತಮ್ಮ ಅಂತ ಮನೆಯಲ್ಲಿ ಇಟ್ಕೊಂಡು ಆಸ್ತಿನ ನೀನ್ ಹೇಳ್ದಂಗೆ ಬರ್ಕೊಟ್ಟಿದ್ದು ಹಾವುಗೆ ಹಾಲೆರೆದಂಗ ಆಯ್ತಲ್ಲೋ.
ನೋಡಕ್ಕ, ನಾಗರ ಪಂಚಮಿ ನೆಳೆದ್ರು ಹಾವು ಕಚ್ಚೋದ್ ಬಿಡಕ್ಕಿಲ್ಲ, ಹುಲ್ಲು ಹಾಕಿದ್ರು ಸಾಯ ತಪ್ಪಕ್ಕಿಲ್ಲ. ಹಿಂಗಿದ್ಮೇಲೆ ಸುಮ್ಕೆ ಮಾತ್ಯಾಕೆ ಅರ ಶಿವ ಅಂದ್ಕೊಂಡು ಈ ಚೆಂಬ್ ತಗೊಂಡ್ ಹೊಂಟಾಗಕ್ಕ. ತಗೊಳಕ್ಕ, ಆಯ ತಗೊಳಕ್ಕ ಅಂತಂದ್ರೆ
ಲೇ,
ಹ್ಮ್
ಇದೇ ಚೊಂಬಲ್ಲಿ ನೀನ್ ಬೂದಿ ತುಂಬಿ ತರ್ಪಣ ಬಿಡ್ಲಿಲ್ಲ ಅಂದ್ರೆ ನಾನ್ ನಿಮ್ಮ ಅಕ್ಕ ಪಾರ್ವತಿನೇ ಅಲ್ಲ ಕಣೋ.
ಯಾಕವ ಹಂಗ್ ನೋಡ್ತಾ ಇದ್ದೀಯಾ?
ಜನ ನಿನ್ನ ಮನೆ ಹಾಳ ಅನ್ನೋದು ನಿಜಾನೇ ಅಂತ ಈಗ ಗೊತ್ತಾಯ್ತು.
ಹ್ಮ್ ತಾಳಿ, ಎಲ್ಲ ನೀವ್ ಹೇಳ್ದಂಗೆ ಬರ್ಸಿವ್ನಿ. ಇನ್ಮೇಲೆ ಈ ಮನೆಗ್ ನಾನೇ ತಾನೇ ರಾಜ.
ಹ್ಮ್, ಇವರೇ ನಿನ್ ಸೇವಕರು. ಏಯ್ ಹೋಗ್ರೋ, ಎಲ್ಲ ಇನ್ ಸೇವೆ ಮಾಡಿ ಹೋಗಿ.
ನೋ, ಇದೆಲ್ಲ ಸುಳ್ಳು, ನಾನಂಬಲ್ಲ.
ನಂಬ್ಸೋಕೆ ಯಾರು ಹೆತ್ತವ್ರ ಮೇಲೆ ಅಪವಾದ ಹೊರ್ಸಲ್ಲ, ಆದ್ರೆ ನಾನ್ ಮಾಡ್ತಾ ಇದ್ದೀನಿ. ಅದಕ್ ಕಾರಣ ನಮ್ ತಂದೆ ಮೇಲಿನ ಸೇಡು ಅಲ್ಲ, ನಿನ್ ಮೇಲಿನ ಪ್ರೀತಿನೂ ಅಲ್ಲ. ನಿಮ್ ತಂದೆ ಅಂತ ಒಳ್ಳೆ ವ್ಯಕ್ತಿಗೆ ಮತ್ತೆ ಗೌರವ ಸಿಗ್ಬೇಕು ಅನ್ನೋ ಆಸೆ. ಅಕಸ್ಮಾತ್ ಜನಸೇವೆಗಿಂತ ನಿನ್ ಸಂತೋಷನ ಹೆಚ್ಚು ಅನ್ನೋದಾದ್ರೆ ಮರ್ತಿರೋ ನಿನ್ ತಂದೆ ತಾಯಿ ಹೆಸರು ಹೇಳಿ ಮೂರ್ ಹಿಡಿ ಮಣ್ಣನ್ನ ನೀನ್ ಹಾಕು. ಬಂದಿರೋ ತಪ್ಪಿಗೆ ಅಕ್ಷತೆನ ನಾನ್ ಹಾಕ್ತೀನಿ.
ಅಣ್ಣ, ಹೌದಣ್ಣ, ಅದಕ್ಕೆ ಹೇಳಿದ್ ನಿಜ. ನಾವು ನಿಮ್ಮನ್ನ ಹುಡುಕ್ತಾ ಇರೋ ಜಾಗನೇ ಇಲ್ಲ ಅಣ್ಣ.
ಶಿವು, ನಿನ್ನ ಯಾರು ಅಂತ ತಿಳಿದ ನನ್ನ ಮನೆ ಕೆಲಸವ ಅಂತ ತಿಳ್ಕೊಂಡ್ಬಿಟ್ನಾನ. ನನ್ ದಯಮಾಡಿ ಕ್ಷಮಿಸಪ್ಪ, ಕ್ಷಮಿಸು.
ಅಯ್ಯೋ ಇಲ್ಲ ಯಜಮಾನ್ರೆ, ಖಂಡಿತ ಇಲ್ಲ. ನನ್ನ ಜೀವನದಲ್ಲಿ ಕಳ್ಕೊಂಡ್ ಬಂದಿದ್ದ ಸಂಬಂಧನ ಮತ್ತೆ ತಂದ್ಕೊಟ್ಟ ಪುಣ್ಯಾತ್ಮರು ನೀವು. ನಿಮ್ ಋಣ ತೀರ್ಸೋ ಆಸೆ ಮನ್ಸಲ್ಲಿದ್ರು ಹೆತ್ತೋರ್ಗೂ ನಾನು ಕರೀತಾ ಇದ್ದೆ. ಸದ್ಯಕ್ಕೆ ನನ್ನಿಂದ ಇಷ್ಟು ಮಾತ್ರ ಸಾಧ್ಯ.
ಶಿವು, ದೇಶಕ್ಕೆ ಪ್ರಾಣ ಕೊಡವ, ಹೆತ್ತವ್ರಿಗೆ ಹೆಸರು ತಂದು ಕೊಡವ ನಿಜವಾದ ಮಗ ಅಂತಾರೆ. ನೀನು ಸಹಿತ ಅಂತ ಮಗನೇ ಅದಿಯೋ. ಹೋಗ ಹೋಗ, ಒಳ್ಳೇದಕ್ಕೆ ರಾಯಭಾರ ಮಾಡ, ಗೆದ್ದು ರಾಜ್ಯಭಾರ ಮಾಡ. ಹ್ಮ್.
ಅಪ್ಪಾಜಿ, ಯಾಕೆ ನಾ ಬಂದಿದ್ದು ನಿಮಗೆ ಇಷ್ಟ ಆಗ್ಲಿಲ್ವಾ ಅಮ್ಮ?
ಮಕ್ಕಳ ಹತ್ರ ಬಂದಾಗ ದೂರ ತಳ್ಳೋರ್ನ ಹೆತ್ತೋರನ್ನಲ್ಲ.
ಹೆತ್ತೋರು ಅಂತ ಹೇಳ್ಕೊಳ್ಳೋ ಯೋಗ್ಯತೆನೇ ನಮ್ಗಿಲ್ಲ ಕಣಪ್ಪ.
ಅಪ್ಪಾಜಿ, ನಿಮ್ ಯೋಗ್ಯತೆ, ಅದ್ರ ಬಗ್ಗೆ ಮಾತ್ರ ಅರ್ಹತೆ ಎರಡು ಇರೋದು ಅವನಿಗೆ ಮಾತ್ರ. ನೀವು ನನಗೆ ಕೊಟ್ಟಿದ್ದು ಶಿಕ್ಷೆ ಅಲ್ಲ, ಪರೀಕ್ಷೆ ಅಷ್ಟೇ. ಆದ್ರೆ ನಾನೇ ಅದ್ರಲ್ಲಿ ಪಾಸ್ ಆಗ್ಲಿಲ್ಲ.
ಶ್ರೀರಾಮ್, ಈ ಪರೀಕ್ಷೆ ತಂದಿಟ್ಟವಳು ನೀನ್ ಅನಾಥಂತರ ಬಾಳೋಕ್ ಕಾರಣವಾದವಳು ನಾನು. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಪ್ಪ.
ಛೇ, ಎಲ್ಲಾದ್ರೂ ಉಂಟೇನಮ್ಮ? ತಾಯಿ ಆಸೆ ನೆರವೇರಿಸಬೇಕಾದ್ದು ಮಗನ ಕರ್ತವ್ಯ. ಆದ್ರೆ ಅದ್ರಲ್ಲಿ ಇಷ್ಟೊಂದು ಸಂಕಟ, ನೋವು ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನನ್ನಿಂದ ನಿಮ್ಗೇನಾದ್ರೂ ನೋವಾಗಿದ್ರೆ ನನಗೆ ಕ್ಷಮಿಸ್ಬಿಡಿ.
ಶ್ರೀರಾಮ್, ನಿನಗೆ ನನ್ ಮೇಲೆ ಕೋಪನೇ ಇಲ್ವೇನೋ?
ಅಮ್ಮ, ಕೋಪ ತಂದ್ಕೊಳ್ಳೋನು ಆತರ ಪಡ್ತಾನೆ, ಆತರ ಪಡ್ ನಿಲ್ಲೋನು ನಷ್ಟ ಅನುಭವಿಸ್ತಾನೆ, ಸೋಲ್ತಾನೆ. ಅಪ್ಪಾಜಿ ನನಗೆ ಕಷ್ಟಪಡೋದನ್ನ ಹೇಳ್ಕೊಟ್ಟಿದ್ದಾರೆ ಹೊರತು ನಷ್ಟನ ನೋಡಕ್ಕೂ ಬಿಟ್ಟಿಲ್ಲ. ಅದು ನನಗಾದ್ರೂ ಸರಿ, ನಮ್ಮವ್ರಿಗಾದ್ರೂ ಸರಿ.
ಎಲ್ಲಿಗೋ ಹೊರಟೆ?
ಇದುವರೆಗೂ ರಾಮ ಇದ್ದಿದ್ದು ವನವಾಸದಲ್ಲಿ, ಈಗ ಬಂದಿದ್ದಾನೆ. ಸಂಧಾನಕ್ಕೊಪ್ಪಿ ಸಿಂಹಾಸನ ಬಿಟ್ಕೊಡ್ತಾರೋ, ಯುದ್ಧಕ್ಕೆ ನಿಂತು ಸೋಲೊಪ್ಕೋತಾರೋ ಅಂತ ಕೇಳೋಕೆ.
ಅವನ್ ನಿನ್ನ ಮಾತು ಕೇಳೋ ಪರಿಸ್ಥಿತಿಲಿ ಇಲ್ಲ ಕಣಪ್ಪ.
ಕೇಳ್ದೆ ಹೋದ್ರೆ ಗೊತ್ತಲ್ಲ, ಇವನು ಅಯ್ಯೋ ಅಂದ್ರೆ ನೂರು ವರ್ಷ, ಏಯ್ ಅಂದ್ರೆ ಮೂರೇ ನಿಮಿಷ.
ಶ್ರೀರಾಮ್, ಅವನೀಗ ಹಳೆ ಚಕ್ರತೀರ್ಥ ಅಲ್ಲ, ನಮ್ಮನ್ನೇ ಎದುರಿಸುವಷ್ಟು ಮಟ್ಟಕ್ಕೆ ಬೆಳೆದ್ ನಿಂತು ಬಿಟ್ಟವನಪ್ಪ.
ರಾಮ ಬಿಟ್ ಬಾಣನ ಎದುರ್ಸಕ್ಕಾಗ್ದಿರೋ ನರಸತ್ ನಾಮರ್ದನ್ಗೆ ರಾಮನ್ ಎದುರ್ಸೋ ಧೈರ್ಯ ಇದೆಯಾ? ಹೋಗ್ತಿರೋನು ಹೆಸರಿನಲ್ಲಿ ರಾಮ, ತಿರುಗ್ ಬಿದ್ರೆ ಯಮ ಯಮ ಯಮ.
ಹೋಗೋಣ ಬಾರ ಜಾಗಕ್ಕೆ, ಕರೆಂಟ್ ಮಾಡೋ ಜಾಗಕ್ಕೆ.
ಯಜಮಾನ್ರೆ, ರಮಣರು ಬಂದ್ರು.
ಶ್ರೀರಾಮು ಬಾಬಾ ಬಾ ನನ್ ಕಂದ, ಕೂತ್ಕೋ.
ಇದು ಚೊಂಬು, ಈಗ ನಿನ್ ಕೈ ಕೊಟ್ಟಿದ್ದೀನಿ. ಇದ್ರಲ್ಲಿ ಏನ್ ಮಾಡ್ತೀಯ?
ಬೆಳಗಿಲೆ ಬೈಲ್ ಕಡೆಗೆ ಹಿಡ್ಕೊಂಡು ಹೋಯ್ತೀನಿ, ಬಾಯಾರಿಕೆ ಆದ್ರೆ ನೀರ್ ಕುಡಿತೀನಿ, ಮೈಯೆಲ್ಲ ಬೆವರಾದ್ರೆ ನೀರ್ ಕಾಯಿಸ್ಕೊಂಡು ಒಯ್ಕತೀನಿ.
ಜೊತೆಗೆ ತಿನ್ನಕ್ಕಿಲ್ದೇ ಇದ್ದಾಗ ಭಿಕ್ಷೆ ಬೇಡಕ್ಕೂ ಆಗುತ್ತೆ. ಜ್ಞಾಪಕ ಇದೆಯಾ? ಎರಡು ವರ್ಷದ ಹಿಂದೆ ನನ್ನ ತಾಯಿ ಕೈಲಿ ಇದನ್ನು ಕೊಟ್ಟಿದ್ದೆ.
ಓ
ಅಲ್ಲ, ನನ್ ಚಪ್ಪಲಿ ಇರೋ ಜಾಗದಲ್ಲಿ ನೀನಿದೆಯಲ್ಲ,
ಶ್ರೀರಾಮೋ ಶ್ರೀರಾಮೋ, ನನ್ ಚರ್ಮ ಸುಲ್ದು ಚಪ್ಪಲಿ ಮಾಡಿ ಇಡ್ಬೇಕು ಅಂತಿದ್ದೆ, ಸೇಜ್ ಗೊತ್ತಾಗ್ದೆ ನಾನೇ ಕುತ್ಕೊಂಬಿಟ್ಟೆ. ಸಿಂಹಾಸನ ಯಾವತ್ತಿದ್ರು ಶ್ರೀರಾಮಂಗೆ ಅಲ್ವಾ? ಬಾರ ಕುತ್ಕ. ಜೈ ಶ್ರೀರಾಮ, ಜೈ ಶ್ರೀರಾಮ, ಜೈ ಶ್ರೀರಾಮ.
ನಾನಲ್ಲಿ ಕೂರಕ್ಕೂ ಮುಂಚೆ ನೀನ್ ಈ ಜಾಗ ಖಾಲಿ ಮಾಡ್ಬೇಕು. ಕಿತ್ಕೊಂಡೋದ ಆಸ್ತಿ ಪತ್ರನ ತಂದ್ಕೊಡ್ಬೇಕು.
ಶ್ರೀರಾಮು, ಅವ್ಯಾವು ನಂತವಿಲ್ಲ, ಎಲ್ಲ ಶಂಕರಪ್ಪಂತವದೇ.
ಅವನ್ಗೋಗಿ ಹೇಳು, ಇದು ಅಶ್ವಮೇಧ ಯಾಗ, ಕುದುರೆ ಬದಲು ನಿನ್ ಕಳಿಸ್ತಾ ಇದ್ದೀನಿ ಅಂತ. ಅವನ್ ನಿನ್ನ ಕಟ್ಟಾಕಿದ್ರೆ ಯುದ್ಧಕ್ಕೆ ನಾನ್ ಸಿದ್ಧ. ನಿರ್ಧಾರ ಹೇಳೋದಕ್ಕೆ ಉಳಿದಿರೋದು ಇಪ್ಪತ್ನಾಲ್ಕು ಗಂಟೆ ಟೈಮ್ ಮಾತ್ರ.
ಯಾಕೋ ಚಕ್ರ,
ಅಯ್ಯ, ಕುಡಿಯಕ್ಕೂ ಪುರ್ಸತ್ತಿಲ್ಲ ಸಾವ್ಕಾರ್ರೆ.
ಯಾಕೆ, ಏನಾಯ್ತು?
ಅಯ್ಯ, ಆಗದೇನ್ ಬಂತು, ಆ ಶ್ರೀರಾಮ ನನ್ ತಲೆಗೆ ಚಕ್ರ ಕಟ್ಟಿ ನನ್ನ ಮುಂದೆ ಇಸದ ಬಾಟ್ಲಿಕ್ಕಿ ಕುಡಿ ಅಂತ ಅವನೇ. ಇಸಾಕ್ ಕುಡಿದ್ನೋ ಸೆಲ್ಫ್ ಸೂಸೈಟು, ಇಲ್ಲ ಅವನ ಕೈಲೇ ಮಾಡ್ರು. ಒಟ್ನಲ್ಲಿ ನನಗ್ ಸಾವಂತೂ ತಪ್ಪಿತಲ್ಲ ಸಾವ್ಕಾರ್ರೆ. ಅವನ್ ದಿಟ್ಟಿಸ್ ನೋಡ್ದಡ್ಕೆ ಒಂದ ಮಾಡ್ಕೊಂಬಿಟ್ಟೆ. ಎರಡು ಬಿಟ್ಟಿದ್ದ ಅಂದ್ರೆ ಎಲ್ಲಾರು ಮಾಡ್ಕೊಂಬಿಡ್ತಾ ಇದ್ದೆ.
ಏಯ್, ಏನು ಆಗೋದಿಲ್ಲ, ಸುಮ್ಮನೆ ಇರೋ.
ಏ ಸುಮ್ಕಿರಿ, ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟನೆ. ಆ ಕಾಸ್ಗ ಪತ್ರ ಕೊಡಿ, ಅದನ್ನ ಅವನಿಗೆ ಕೊಟ್ಬಿಟ್ಟು ಶರಣು ಅಂತ ಹೇಳ್ಬಿಟ್ಟು ಸಾವನದ ತಪ್ಪಿಸ್ಕೊಂಡು ದೇಶಾಂತರ ಹೊಂಟೋಯ್ತೀನಿ.
ಏಯ್, ಯಾಕೋ ಹೆದರ್ಕೋತೀಯ? ನಾನಿಲ್ವೇನೋ? ಅವನ್ ನಿನಗೆ ಕೊಟ್ಟಿರೋದು ಇಪ್ಪತ್ನಾಲ್ಕು ಗಂಟೆ, ನಾನು ಅವನು ಕೊಡ್ತಾ ಇರೋದು ಬರೀ ನಾಲ್ಕು ಗಂಟೆ. ಜೊತೆಗೆ ಹೊರಕ್ಕೆ ನಾಲ್ಕು ಜನ.
ಬೇಗ ಬೇಗ ನಡೀರಿ, ರಾಹು ಕಾಲ ಮೀರೋದ್ರೆ ಪೂಜೆಗೆ ಹೋಗಿ ಪ್ರಯೋಜನ ಇರೋದಿಲ್ಲ.
ಲೇ, ಎಲ್ಲವನು ಎಲ್ಲಿ? ಕೈಲಾಗದನು ಅಂತ ಬೆದರಿಸಿ ಓಡಿಸ್ಬಿಟ್ರೆ ಬಿಟ್ಬಿಡ್ತೀರಾ? ಹಾಗೆಲ್ಲ ಬಿಡಕ್ಕಿಲ್ಲ.
ಏಯ್, ನೋಡಿದ ತಕ್ಷಣ ಚಡ್ಡಿ ಒದ್ದೆ ಮಾಡ್ಕೊಂಡು ಓಡೋದೆಲ್ಲ, ಮತ್ತೆ ಯಾಕೋ ಬಂದಿದ್ಯಾ?
ಈ ಸರ್ತಿ ನಾನು ಯಾರು ತೋರ್ಸಕ್ಕೆ ಒಂದು ಪಡೆನೆ ಕರ್ಕ ಬಂದಿದ್ದೀನಿ. ಆ ಆದ್ರೆ ಯುದ್ಧ ಇಲ್ಲ, ಅವನ್ ತಲೆಗೆ ನನ್ನ ಪಾದ. ಶಂಕರಪುರೆ, ಶ್ರೀರಾಮ.
ಏಯ್, ಯಾಕೋ ಹೆದರ್ತೀಯ?
ನೋಡಿ, ಸಂಧಾನಕ್ಕೆ ಬಂದಿದ್ರೆ ಪ್ರಾಯಶ್ಚಿತ್ತ, ಯುದ್ಧಕ್ಕೆ ಬಂದಿದ್ರೆ ಪಶ್ಚಾತ್ತಾಪ. ತೀರ್ಮಾನ ಮಾಡ್ಕೊಳ್ಳಿ. ಬನ್ರು.
ಏಯ್, ಮತ್ತೆ ನೀನ್ ಈ ಊರಿಗೆ ಬಂದಿದ್ದಕ್ಕೆ ಪಶ್ಚಾತ್ತಾಪ ಪ್ರಾಯಶ್ಚಿತ್ತ ಎರಡು ಇಲ್ಲೇ ಈಗಲೇ ಆಗುತ್ತೆ.
ನಾ ಮತ್ತೆ ಈ ಊರಿಗೆ ಕಾಲಿಡ್ಬೇಕಾದ್ರೆ ಕಾವೇರಿ ನೀರನ್ನು ಕುಡಿದು ಮತ್ತೆ ನಿಮ್ಮನ್ ಕಂಡ್ರೆ ಮೋಕ್ಷ ಕೊಡೋರ್ಗು ಬಿಡಲ್ಲ ಅಂತ ಪ್ರಮಾಣ ಮಾಡಿದ್ದೀನಿ.
ಏಯ್, ಅವನ್ ಭಾಷಣ ಬಗಿತಾ ಇದ್ರೆ ನೋಡ್ತಾ ನಿಂತಿದ್ದೀರಾ? ಅವನ್ನ ಬಗದು ನಾಯಿಗೋ ನರಿಗೋ ಹಾಕ್ರೋ.
ನಮ್ಮನ್ ಹೊಡೆಯೋದಕ್ಕೆ ನಾಲ್ಕು ಜನ ಕರ್ಕೊಂಡ್ ಬಂದಿದ್ಯಾ? ನಮ್ಮನ್ ಹೊತ್ಕೊಂಡ್ ಕೊಂಡಾಡೋದಕ್ಕೆ ನಾಲ್ಕು ಕೋಟಿ ಜನ ಕಾಯ್ತಾ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಶುದ್ಧವಾದ ಮನಸ್ಸು, ಸರಿಯಾದ ಗುರಿ, ಒಳ್ಳೆ ಗುರು ಇರೋನ್ನ ಯಾರು ಏನು ಮಾಡಕ್ಕಾಗಲ್ಲ. ನಡು, ನನಗಿಲ್ಲಿರೋದು ಭಕ್ತಿ, ಇಲ್ಲಿ ಶಕ್ತಿ, ಇಲ್ಲಿ ಯುಕ್ತಿ. ನಿನಗೆ ಯಾವ್ದ್ರಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳು, ಅದನ್ನೇ ಉಪಯೋಗಿಸ್ತೀನಿ.
ಏಯ್, ಮಹಾಭಾರತದಲ್ಲಿ ಶಕುನಿ ಗುಳ್ಳನರಿ ಆಟ ಆಡಿದ್ದು ಕೌರವರ ಮೇಲಿದ್ದ ಸೇಡ್ಗೆ, ಧರ್ಮದ ಜಯಕ್ಕೆ. ಆದ್ರೆ ಇಲ್ಲಿರೋದು ಕೌರವ ಅಲ್ಲ, ರಾಮ. ಬಿಡೋದು ಬಾಣ, ತೆಗೆಯೋದು ಪ್ರಾಣ.
ಅಯ್ಯೋ ಅಯ್ಯೋ, ಕೈ ಸರಿ ಹೊಡ್ತಾ, ಕೈ ಸರಿ ಹೊಡ್ತಾ.
ಶ್ರೀರಾಮು, ಬೇಡ ಕಣೋ, ಬೇಡ. ಈಗ ಎರಡು ವರ್ಷ ವನವಾಸ ಅನುಭವಿಸಿರೋದು ಸಾಕು. ಅವನು ಕೊಲೆ ಮಾಡಿ ಜೈಲಿಗೆ ಯಾಕೆ ಹೋಗ್ತೀಯ? ಅವನಿಗೆ ಶಿಕ್ಷೆ ಕೊಡೋಕೆ ಕಾನೂನಿದೆ ಕಣೋ.
ಅಪ್ಪಾಜಿ, ಇಂಥವ್ರಿಗೆ ಕಾನೂನೇನು ಶಿಕ್ಷೆ ಕೊಡೋದಿಲ್ಲ, ನಾವೇ ಕೊಡ್ಬೇಕು.
ಬೇಡ ಕಣೋ, ಬೇಡಪ್ಪ. ನಿನಗೆ ನನ್ನ ಮಾತಿನ ಮೇಲೆ ಸ್ವಲ್ಪನಾದ್ರೂ ಗೌರವ ಇದ್ರೆ ಅವನನ್ನ ಕಾನೂನಿಗೊಪ್ಸು.
ಶ್ರೀರಾಮ್
ಆ
ಶ್ರೀರಾಮ್ ನೋಡು, ನಾವಿಬ್ರು ಕಾಲೇಜ್ ಡೇಸ್ ಇಂದನೂ ಫ್ರೆಂಡ್ಸ್.
ಆ
ಏನೇ ಆದ್ರೂ ಹಂಚ್ಕೊಂಡೆ ಅಭ್ಯಾಸ. ಇದಕ್ ನೀನೇನ್ ಹೇಳ್ತೀಯಾ?
ನೋಡು ಐಶು, ನಾನು ಶ್ರೀರಾಮ್. ನಾನ್ ನಿಮ್ಮಿಬ್ಬರನ್ನ ಮದುವೆ ಆದ್ರೆ ನನ್ಗಷ್ಟೇ ಅಲ್ಲ, ಈ ಹೆಸರಿಗೂ ಮರ್ಯಾದೆ ಇರಲ್ಲ.
ಅದೆಲ್ಲ ನಮಗ್ ಗೊತ್ತಿಲ್ಲ.